ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ನಾವಿವತ್ತು 10ನೇ ತರಗತಿಯ ಭೂಗೋಳಶಾಸ್ತ್ರ ಭಾಗದ ಅಧ್ಯಾಯ 25 ಭಾರತದ ಭೂ ಬಳಕೆ ಹಾಗೂ ಕೃಷಿ ಈ ಅಧ್ಯಾಯದ ಕುರಿತು ಏನ್ ಮಾಡೋಣ ಅಂದ್ರೆ ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, Gpstr, TET, CET ಹಾಗೂ ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ಸ್ಗಳನ್ನ ಮಾತ್ರ ಇಲ್ಲಿ ವಿವರಣೆ ಮಾಡಲಾಗ್ತದೆ. ನೀವು ಹೆಚ್ಚಾಗಿ GPSTRಗೆ ಓದ್ತಿರೋ ಅಭ್ಯರ್ಥಿಗಳು ಇದ್ರ ಬಗ್ಗೆ ನೀವು ಈ ನೋಟ್ಸ್ ಅನ್ನ ರೆಫರ್ ಮಾಡ್ಬೋದು. ಹಾಗಾದ್ರೆ ನೋಡೋಣ ಭಾರತದ ಭೂ ಬಳಕೆ ಹಾಗೂ ಕೃಷಿ ಈ ಪಾಠವನ್ನ. ಮೊದಲಿಗೆ ಭೂ ಬಳಕೆ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಸಾಗುವಳಿ, ಅರಣ್ಯ, ಹುಲ್ಲುಗಾವಲು, ಬೀಳುಭೂಮಿ, ವ್ಯವಸಾಯೇತರ ಬಳಕೆಗೆ ಹಾಗೂ ವಿವಿಧ ಉದ್ದೇಶಗಳಿಗೆ ಬಳಸುವುದನ್ನ ನಾವು ಭೂ ಬಳಕೆ ಅಂತ ಕರಿತೀವಿ. ಹಾಗಾದ್ರೆ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ, ಒಂದು ಪ್ರಾಕೃತಿಕ ಅಂಶಗಳು, ಅಂದ್ರೆ ಭೂಮಿಯ ಸ್ವರೂಪ ಯಾವ ರೀತಿ ಇದೆ, ಭೂಮಿಯ ಮೇಲೆ ವಾಯುಗುಣ ಯಾವ ರೀತಿ ಇದೆ ಮತ್ತು ಅಲ್ಲಿನ ಮಣ್ಣಿನ ಲಕ್ಷಣ ಯಾವ ರೀತಿ ಇದೆ, ಅದು ಭೂ ಬಳಕೆಯ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತದೆ. ಎರಡನೇದಾಗಿ ಆರ್ಥಿಕ ಅಂಶ, ಭೂ ಹಿಡುವಳಿ ಮಾರುಕಟ್ಟೆ, ಜನಸಂಖ್ಯೆ, ಬೇಸಾಯ ಉತ್ಪನ್ನದ ಬೇಡಿಕೆ, ಉದ್ಯೋಗ, ಈ ಅಂಶಗಳು ಭೂ ಬಳಕೆಯ ಮೇಲೆ ಹೆಚ್ಚಿನ ಪ್ರಭಾವ ಬೀರ್ತವೆ. ಇನ್ನಿತರೆ ಅಂಶಗಳು ಯಾವುವು ಅಂದ್ರೆ ತಾಂತ್ರಿಕತೆ, ನೀರಾವರಿ ಸೌಲಭ್ಯ, ಮಾನವ ಸಾಮರ್ಥ್ಯ ಮತ್ತು ಭೂ ಒಡೆತನ, ಇವೆಲ್ಲ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಹಾಗಾದ್ರೆ ಭೂ ಬಳಕೆಯ ಪ್ರಕಾರಗಳು ಯಾವುವು ಅನ್ನೋದನ್ನು ನೋಡೋದಾದ್ರೆ, ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂಮಿ, ಭೂ ಬಳಕೆ, ಬೀಳು ಭೂಮಿ, ಹುಲ್ಲುಗಾವಲು, ಬಳಕೆಯಾಗದ ವ್ಯವಸಾಯ ಯೋಗ್ಯ ಭೂಮಿ. ಒಂದನೇದಾಗಿ ನೋಡೋದಾದ್ರೆ ನಿವ್ವಳ ಸಾಗುವಳಿ ಕ್ಷೇತ್ರವನ್ನ ನಾವು ನೋಡುವುದಾದರೆ ಭಾರತವು ಪ್ರಪಂಚದ ನಿವ್ವಳ ಕ್ಷೇತ್ರದ ಸಾಗುವಳಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದನ್ನ ನೀವು ನೆನಪಿಟ್ಕೊಳ್ಬೇಕು. ಪಂಜಾಬ, ಹರಿಯಾಣ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಬಿಹಾರ್ ನಿವ್ವಳ ಸಾಗುವಳಿ ಕ್ಷೇತ್ರದ 60% ಇಲ್ಲಿ ಹೆಚ್ಚಾಗಿದೆ. ನೆಕ್ಸ್ಟ್ ಅರಣ್ಯ ಭೂಮಿಯನ್ನ ನೋಡೋದಾದ್ರೆ ಭಾರತದಲ್ಲಿ ಪ್ರತಿಶತ 21.71% ಅರಣ್ಯ ಭೂಮಿ ಹೊಂದಿದೆ. ಅರಣ್ಯ ನೀತಿಯ ಪ್ರಕಾರ ಕನಿಷ್ಠ 33% ಅರಣ್ಯ ಭೂಮಿ ಇರಲೇಬೇಕು ಅಂತ ಹೇಳಿ ಅರಣ್ಯ ನೀತಿ ಹೇಳ್ತದೆ. ಆದರೆ ನಮ್ಮ ಭಾರತದಲ್ಲಿರುವ ಒಟ್ಟು ಅರಣ್ಯದ ಪ್ರಮಾಣ ಎಷ್ಟಿದೆ ಅಂದ್ರೆ ಶೇಕಡಾವಾರು 21.71% ಅರಣ್ಯ ಪ್ರದೇಶವನ್ನ ಭಾರತ ಹೊಂದಿದೆ. ವ್ಯವಸಾಯೇತರ ಭೂ ಬಳಕೆಯನ್ನು ನೋಡೋದಾದ್ರೆ ಕಟ್ಟಡ ನಿರ್ಮಾಣ, ಜಲಾಶಯ, ಕೈಗಾರಿಕೆ, ರಸ್ತೆ ಮುಂತಾದವುಗಳ ನಿರ್ಮಾಣಕ್ಕಾಗಿ ಹೆಚ್ಚು ಭೂಮಿಯನ್ನ ಬಳಸುವುದನ್ನ ನಾವು ವ್ಯವಸಾಯೇತರ ಭೂ ಬಳಕೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಬೀಳು ಭೂಮಿ ಅಂತಂದ್ರೆ ಹಲವು ದಶಕ ಅಥವಾ ಹಲವು ವರ್ಷಗಳ ನಂತರವೂ ಯಾವುದೇ ಭೂಮಿಯನ್ನ ಬಳಕೆಗೆ ಉಪಯೋಗಿಸಿಕೊಳ್ಳದೆ ಇರೋದನ್ನ ಬೀಳು ಭೂಮಿ ಅಂತ ಕರಿತೀವಿ. ಅಂದ್ರೆ ಯಾವುದೇ ರೀತಿಯ ಬಳಕೆಗೆ ಆ ಭೂಮಿಯನ್ನ ಅಥವಾ ಪ್ರದೇಶವನ್ನ ಬಳಕೆ ಮಾಡಲಿಲ್ಲ ಅಂದ್ರೆ ಅದನ್ನ ಬೀಳು ಭೂಮಿ ಅಂತ ಕರಿತೀವಿ. ಹುಲ್ಲುಗಾವಲು, ಹಿಮಾಚಲ ಪ್ರದೇಶ ರಾಜ್ಯ ಹುಲ್ಲುಗಾವಲು ಪ್ರದೇಶವನ್ನ ಹೊಂದಿದೆ. ಪಂಜಾಬ್, ಹರಿಯಾಣ ರಾಜ್ಯಗಳು ಅತ್ಯಂತ ಕಡಿಮೆ ಹುಲ್ಲುಗಾವಲು ಪ್ರದೇಶವನ್ನು ಹೊಂದಿದೆ, ಯಾಕಂದ್ರೆ ಅಲ್ಲಿ ಮರುಭೂಮಿಯ ಪ್ರದೇಶ ಹೆಚ್ಚಾಗಿದೆ.
ಹಾಗಾದ್ರೆ ಬಳಕೆಯಾಗದ ವ್ಯವಸಾಯ ಯೋಗ್ಯ ಭೂಮಿ ಅಂದ್ರೆ ಯಾವುದೇ ಕೃಷಿ ಚಟುವಟಿಕೆಗೆ ಬಳಕೆಯಾಗದ ಭೂಮಿಯನ್ನ ಬಳಕೆಯಾಗದ ವ್ಯವಸಾಯ ಭೂಮಿ ಎನ್ನುವರು. ಕೃಷಿ ಚಟುವಟಿಕೆಗೆ ಬಳಕೆಯಾಗದೇ ಇರತಕ್ಕಂಥ ಪ್ರದೇಶವನ್ನ ಬಳಕೆಯಾಗದ ವ್ಯವಸಾಯ ಭೂಮಿ ಅಂತ ಕರಿತೀವಿ. ನೆಕ್ಸ್ಟ್, ವ್ಯವಸಾಯ ಅಂದ್ರೆ ಏನು ನಾವೀಗ ನೋಡೋಣ. ಭೂಮಿಯನ್ನ ಉಳುಮೆ ಮಾಡುವ ಕಲೆಯನ್ನು ವ್ಯವಸಾಯ ಎನ್ನುವರು, ಅಥವಾ ಭೂಮಿಯನ್ನು ಉಳುಮೆ ಮಾಡಿ ಸಸ್ಯಗಳನ್ನ ಪೋಷಿಸಿ ಅದರಿಂದ ಮಾನವ ಮತ್ತು ಪ್ರಾಣಿಗಳಿಗೆ ಉಪಯೋಗವನ್ನು ಪಡೆಯುವುದೇ ವ್ಯವಸಾಯ. ನೀವು ಸಿಂಪಲ್ ಆಗಿ ನೆನ್ಪಿಟ್ಕೋಬೇಕಂದ್ರೆ ಭೂಮಿಯನ್ನ ಉಳುಮೆ ಮಾಡುವ ಕಲೆಯನ್ನ ವ್ಯವಸಾಯ ಅಂತ ಕರೀತಾರೆ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ವ್ಯವಸಾಯದ ಪ್ರಾಮುಖ್ಯತೆಯನ್ನ ನೋಡೋದಾದ್ರೆ ದೇಶದ ಜನಸಂಖ್ಯೆಗೆ ವ್ಯವಸಾಯ ಆಹಾರ ಧಾನ್ಯಗಳನ್ನ ಪೂರೈಸುತ್ತಿದೆ. ಜನರ ಜೀವನಾಂಶದ ಉದ್ಯೋಗವಾಗಿದೆ. ಅಂದ್ರೆ ಜನರ ಬದುಕಲಿಕ್ಕೆ ಉದ್ಯೋಗ ಏನಾದ್ರೂ ಏನು ಈ ವ್ಯವಸಾಯ ಕೊಡ್ತದೆ. ವ್ಯವಸಾಯವು ಪರೋಕ್ಷವಾಗಿ ಕೈಗಾರಿಕೆಗಳನ್ನ ಪ್ರೋತ್ಸಾಹಿಸ್ತದೆ. ಅಂದ್ರೆ ಕಚ್ಚಾ ವಸ್ತುಗಳು ಕೈಗಾರಿಕೆಗಳ ಪೂರೈಕೆ ಮಾಡುವುದರಿಂದ ಕೈಗಾರಿಕೆಗಳು ಕೂಡ ಬೆಳವಣಿಗೆಗೆ ಈ ವ್ಯವಸಾಯ ಪ್ರಮುಖ ಕಾರಣವಾಗಿದೆ. ವ್ಯವಸಾಯದ ವಿಧಗಳನ್ನ ನೋಡೋದಾದ್ರೆ ಮೊದಲನೇದಾಗಿ ಸಾಂದ್ರ ಬೇಸಾಯ. ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಲ್ಲಿ 2 ಅಥವಾ 3 ಬೆಳೆಗಳನ್ನ ಬೆಳೆಯುವುದಕ್ಕೆ ಸಾಂದ್ರ ಬೆಳೆ ಅಂತ ಕರಿತೀವಿ. ನೀವು ಉದಾಹರಣೆಗೆ ಒಂದೇ ಎಕರೆ ಭೂಮಿಯಲ್ಲಿ ಒಂದಿಷ್ಟು ಪ್ರಮಾಣದಲ್ಲಿ ಕಡಲೆ ಹಾಕ್ತೀರಿ, ಒಂದಿಷ್ಟು ಪ್ರಮಾಣದಲ್ಲಿ ಗೋಧಿಯನ್ನ ಹಾಕ್ತೀರಿ, ಒಂದಿಷ್ಟು ಪ್ರಮಾಣದ ಜೋಳವನ್ನು ಹಾಕ್ತೀರಿ. ಈ ರೀತಿಯಾಗಿ ಬೆಳೆಯನ್ನ ಬೆಳೆಯುವುದನ್ನ ಸಾಂದ್ರ ಬೇಸಾಯ ಅಂತ ಕರಿತೀವಿ. ಎರಡನೇದಾಗಿ ಜೀವನಾಧಾರ ಬೇಸಾಯ. ರೈತ ತಮ್ಮ ಜೀವನಕ್ಕೆ ಅವಶ್ಯಕತೆ ಇರುವ ಬೆಳೆಯನ್ನ ಬೆಳೆಯುವುದಕ್ಕೆ ಜೀವನಾಧಾರ ಬೇಸಾಯ ಅಂತ ಕರಿತೀವಿ. ಅಂದ್ರೆ ತಮ್ಮ ಜೀವನಕ್ಕಾಗಿ ಮಾತ್ರ ಆ ಬೆಳೆದ ಬೆಳೆಯನ್ನು ಇಟ್ಕೊಳ್ಳುವಂತಿದ್ರೆ ಅದನ್ನ ಜೀವನಾಧಾರ ಬೇಸಾಯ ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧ, ಒಂದು ಸ್ಥಿರ ಬೇಸಾಯ, ಇನ್ನೊಂದು ಸ್ಥಳಾಂತರ ಬೇಸಾಯ. ಸ್ಥಿರ ಬೇಸಾಯ ಅಂದ್ರೆ ನೋಡಿ, ಒಂದೇ ಕಡೆ ನೆಲೆ ನಿಂತು ಏನ್ ಮಾಡ್ತಾರೆ, ಬೆಳೆಯನ್ನ ಬೆಳೆಯುವುದು. ಸ್ಥಳಾಂತರ ಬೇಸಾಯ ಅಂದ್ರೆ ಮಣ್ಣಿನ ಫಲವತ್ತತೆ ಕಡಿಮೆ ಆದಂತೆ ಬೇರೆ ಕಡೆಗೆ ವಲಸೆ ಹೋಗಿ ಅಲ್ಲಿ ಮತ್ತೆ ಬೆಳೆಯನ್ನು ಬೆಳೆದು, ಅಲ್ಲಿಯೇ ಫಲವತ್ತತೆ ಕಡಿಮೆ ಆದ್ಮೇಲೆ ಮತ್ತೆ ಬೇರೆ ಕಡೆ ಹೋಗಿ ಬೆಳೆಯನ್ನ ಬೆಳೆದ್ರೆ ಅದನ್ನ ಸ್ಥಳಾಂತರ ಬೇಸಾಯ ಅಂತ ಕರಿತೀವಿ. ನೆಕ್ಸ್ಟ್ ವಾಣಿಜ್ಯ ಬೇಸಾಯ. ವ್ಯಾಪಾರದ ಉದ್ದೇಶಕ್ಕಾಗಿ ಯಾವ ಬೆಳೆಯನ್ನು ಬೆಳಿತೀವಿ ಅದನ್ನ ವಾಣಿಜ್ಯ ಬೇಸಾಯ ಅಂತ ಕರಿತೀವಿ. ಮಿಶ್ರ ಬೇಸಾಯ, ಕೃಷಿ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ದನ ಕರುಗಳು ಸಾಗಣೆ ಮಾಡುವುದನ್ನ ಅಥವಾ ಮೇಕೆ ಸಾಕಾಣಿಕೆ, ದನ ಸಾಕಾಣಿಕೆ ಮಾಡ್ತೀವಿ ಬೇಸಾಯ ಜೊತೆಗೆ, ಅದನ್ನ ಮಿಶ್ರ ಬೇಸಾಯ ಎನ್ನುವರು. ತೋಟಗಾರಿಕಾ ಬೇಸಾಯ, ಕಾಫಿ, ಚಹಾ, ತೆಂಗು, ಅಡಕೆ, ರಬ್ಬರ್ ತೋಟಗಾರಿಕೆ ಬೆಳೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೆಳೆಗಳು. ಇವುಗಳನ್ನ ವಿಸ್ತಾರವಾದ ತೋಟಗಳಲ್ಲಿ ಬೆಳೆಯಲಾಗ್ತದೆ. ಕೇವಲ ಇದನ್ನ ವಾಣಿಜ್ಯ ಉದ್ದೇಶಕ್ಕೋಸ್ಕರ ಬಳಸ್ತಾರೆ. ಹಾಗಾದ್ರೆ ಬೆಳೆ ಮಾದರಿಯನ್ನು ನಿರ್ದೇಶಿಸುವ ಅಂಶಗಳು ಯಾವುವು ಅಂದ್ರೆ, ಒಂದು ನೈಸರ್ಗಿಕ ಅಂಶಗಳು. ಅಂದ್ರೆ ಯಾವ ರೀತಿ ಬೆಳೆ ಇರಬೇಕು ಅನ್ನೋದನ್ನ ನಿರ್ದೇಶನ ನೀಡ್ತಕ್ಕಂಥ ಅಂಶಗಳು ಯಾವುವು ಅಂದ್ರೆ ನೈಸರ್ಗಿಕ ಅಂಶಗಳು, ಆರ್ಥಿಕ ಅಂಶಗಳು, ಸಾಮಾಜಿಕ ಅಂಶಗಳು ಮತ್ತು ರೈತರ ಮನೋಭಾವ. ಒಂದನೇದಾಗಿ ನೈಸರ್ಗಿಕ ಅಂಶಗಳನ್ನ ನೋಡುವುದಾದ್ರೆ, ನೈಸರ್ಗಿಕ ಅಂಶಗಳಲ್ಲಿ ಭೂ ಸ್ವರೂಪ, ವಾಯುಗುಣ, ಮಳೆ ಪ್ರಮುಖ ಅಂಶವಾಗಿದ್ದು ಈ ಬೆಳೆಯ ಮಾದರಿಯನ್ನು ನಿರ್ದೇಶಿಸುವಲ್ಲಿ ಈ ಪ್ರಮುಖ ಅಂಶಗಳು ಪಾತ್ರವಹಿಸ್ತವೆ. ಎರಡನೇದಾಗಿ ಆರ್ಥಿಕ ಅಂಶಗಳು.
ಅಂದ್ರೆ ಮುಖ್ಯವಾಗಿ ಹೆಚ್ಚು ಬೆಲೆ ಕೊಡುವ ವಾಣಿಜ್ಯ ಉತ್ಪನ್ನಗಳನ್ನ ಬೆಳೆಯುವುದನ್ನ ಇವು ನಿರ್ಧರಿಸ್ತವೆ. ಅಂದ್ರೆ ಹೆಚ್ಚು ಆರ್ಥಿಕ ಲಾಭ ಪಡೆಯುವುದಾಗಿದೆ ಇದರ ಉದ್ದೇಶ. ಸಾಮಾಜಿಕ ಅಂಶಗಳೆಂದ್ರೆ ಪ್ರಮುಖವಾಗಿ ಸಾಮಾಜಿಕ ಅಂಶಗಳಾದ ಸಂಪ್ರದಾಯ, ಮೂಢನಂಬಿಕೆ, ಅನಕ್ಷರತೆ ಮುಂತಾದ ಅಂಶಗಳು ಸಹ ಬೆಳೆಯ ಮಾದರಿಯನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ನೆಕ್ಸ್ಟ್, ರೈತರ ಮನೋಭಾವ. ಒಂದು ಪ್ರದೇಶದ ಬೆಳೆ ಮಾದರಿಯಲ್ಲಿ ರೈತರ ಧೋರಣೆಯು ಪ್ರಮುಖ ಪ್ರಭಾವ ಬೀರುತ್ತೆ. ಉದಾಹರಣೆ, ಉತ್ತರ ಕರ್ನಾಟಕದ ರೈತರು ಮೊದಲು ಜೋಳ, ಗೋಧಿಯನ್ನು ಹೆಚ್ಚಾಗಿ ಬೆಳೀತಿದ್ರು. ಆದರೆ ಇತ್ತೀಚೆಗೆ ಆರ್ಥಿಕ ಲಾಭ ಕೊಡುವ ಸೂರ್ಯಕಾಂತಿ, ಶೇಂಗಾ, ತೊಗರಿ, ಈರುಳ್ಳಿ ಬೆಳೆಯನ್ನ ಬೆಳೀತಾ ಇದ್ದಾರೆ. ಅಂದ್ರೆ ರೈತರು ಯಾವ ರೀತಿ ವಿಚಾರ ಮಾಡ್ತಾರೆ ಅದರ ಮೇಲೆ ಅಲ್ಲಿನ ಬೆಳೆ ನಿರ್ಧಾರ ಆಗ್ತದೆ. ನೆಕ್ಸ್ಟ್, ಇನ್ನಿತರ ಅಂಶಗಳು ಯಾವುವು ಅಂದ್ರೆ ಮಾರುಕಟ್ಟೆ, ಅಲ್ಲಿನ ಮಾರುಕಟ್ಟೆ ಯಾವ ರೀತಿ ಇದೆ, ಸಾರಿಗೆ ಸಂಪರ್ಕ, ನೀರಿನ ಪೂರೈಕೆ, ಸುಧಾರಿತ ತಳಿಗಳು, ರಾಸಾಯನಿಕ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ದೊರೀತದೆ, ಭೂ ಸುಧಾರಣೆ, ಇವೆಲ್ಲ ಅಂಶಗಳು ಪ್ರಭಾವವನ್ನು ಬೀರ್ತವೆ. ನೆಕ್ಸ್ಟ್, ಬೆಳೆದ ಋತುಗಳು ಅಥವಾ ವ್ಯವಸಾಯದ ಅವಧಿಗಳು. ಅಂದ್ರ ಬೆಳೆ ಋತುಗಳು ಅಂದ್ರೆ ಯಾವ ಯಾವ ಋತುಗಳಲ್ಲಿ ವ್ಯವಸಾಯದ ಅವಧಿಗಳು ಇರ್ತವೆ ಅನ್ನೋದನ್ನ ನೋಡೋದಾದ್ರೆ, ಒಂದನೇದು ಮುಂಗಾರು ಅಥವಾ ಖಾರಿಫ್ ಬೇಸಾಯ, ಎರಡನೇದು ಹಿಂಗಾರು ಅಥವಾ ರಬಿ ಬೇಸಾಯ, ಮೂರನೇದು ಬೇಸಿಗೆ ಅಥವಾ ಝೆಡ್ ಬೇಸಾಯ. ಇವುಗಳನ್ನ ಮುಂದೆ ಖಾರಿಫ್, ರಬಿ ಮತ್ತು ಝೆಡ್ ಈ ಮೂರು ಅಂಶಗಳನ್ನ ನೀವು ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಇವು ಹೆಸರು ಸ್ವಲ್ಪ ಟಫ್ ಆಗಿರೋದ್ರಿಂದ ಅದನ್ನ ನೀವು ನೆನ್ಪಿಟ್ಕೊಳ್ಳೇಬೇಕು. ನೆಕ್ಸ್ಟ್ ನೋಡಿ, ಮುಂಗಾರು ಅಥವಾ ಖಾರಿಫ್ ಬೇಸಾಯವನ್ನ ನೋಡೋಣ. ನೈಋತ್ಯ ಮಾನ್ಸೂನ್ ಅಥವಾ ಮಾರುತಗಳ ಅವಧಿಯ ಬೇಸಾಯವನ್ನೇ ಮುಂಗಾರು ಬೇಸಾಯ ಅಂತ ಕರಿತೀವಿ. ಅಂದ್ರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ವರೆಗೆ ಬೆಳೀತಕ್ಕಂಥ ಬೆಳೆಗಳನ್ನ ಮುಂಗಾರು ಬೇಸಾಯ ಅಂತ ಕರಿತೀವಿ, ಅಥವಾ ಇದನ್ನ ಖಾರಿಫ್ ಬೇಸಾಯ ಅಂತಲೂ ಕರಿತೀವಿ. ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಇದನ್ನ ಕಟಾವು ಮಾಡಲಾಗುತ್ತೆ. ಯಾವ ಯಾವ ಬೆಳೆಗಳನ್ನು ಈ ಅವಧಿಯಲ್ಲಿ ಬೆಳೆಯಲಾಗುತ್ತದೆ ಅಂದ್ರೆ ಒಂದು ಭತ್ತ, ರಾಗಿ, ಹತ್ತಿ, ಜೋಳ, ಮೆಕ್ಕೆಜೋಳ ಮತ್ತು ಎಣ್ಣೆಕಾಳುಗಳು ಈ ಸಮಯದಲ್ಲಿ ಬೆಳೆಯಲಾಗುತ್ತೆ. ಈಗ ನೋಡೋದಾದ್ರೆ ಹಿಂಗಾರು ಅಥವಾ ಚಳಿಗಾಲದ ಬೆಳೆ, ಇದನ್ನ ರಬಿ ಬೇಸಾಯ ಅಂತಲೂ ಕೂಡ ಕರೀತಾರೆ. ಭಾರತದ ಪಂಜಾಬ್, ಹರಿಯಾಣ, ಜಮ್ಮು ಕಾಶ್ಮೀರ್, ಉತ್ತರ ಪ್ರದೇಶ್, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡುಗಳು ಈ ಅವಧಿಯಲ್ಲಿ ಬೇಸಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡ್ತವೆ. ಅಂದ್ರೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡಿ ಫೆಬ್ರವರಿ, ಮಾರ್ಚ್ ತಿಂಗಳ ಅವಧಿಯಲ್ಲಿ ಕಟಾವು ಮಾಡಲಾಗುತ್ತದೆ ಈ ಬೆಳೆಯನ್ನ. ಗೋಧಿ ಈ ಅವಧಿಯ ಬೇಸಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಪಡೆದಿದೆ. ಬೇಸಿಗೆ ಅಥವಾ ಜೆಡ್ ಬೆಳೆಯನ್ನ ನೋಡೋದಾದ್ರೆ ಇದನ್ನ ಜೆಡ್ ಬೇಸಾಯ ಅಂತ ಕರಿತೀವಿ. ರಬಿ ಅಥವಾ ಖಾರಿಫ್ ಬೇಸಾಯದ ನಡುವಿನ ಅವಧಿ ಇದಾಗಿದೆ. ಬೇಸಿಗೆ ಅವಧಿಯ ಬೇಸಾಯವನ್ನ ಜೆಡ್ ಬೇಸಾಯ ಅಂತ ಕರಿತೀವಿ. ಬೇಸಿಗೆ ಅವಧಿಯಲ್ಲಿ ಬೆಳೀತಕ್ಕಂಥ ಬೆಳೆ ಇದು. ಉದಾಹರಣೆ ದ್ವಿಧಾನ್ಯಗಳಾದ ಉದ್ದು, ಹೆಸರು, ಎಣ್ಣೆಕಾಳುಗಳು, ತರಕಾರಿಗಳು. ಪ್ರಮುಖವಾದ ಬೆಳೆ ಇನ್ನೊಂದು ಯಾವ್ದಂದ್ರೆ ಕಲ್ಲಂಗಡಿ. ಇದು ಒಂದು KPSC ಎಕ್ಸಾಮ್ಗೆ KPSC ಎಕ್ಸಾಮ್ಗೆ ಈ ಪ್ರಶ್ನೆಯನ್ನ ಕೇಳಿದ್ರು, ಝೆಡ್ ಬೆಳೆ ಯಾವುದು ಅಂತ ಹೇಳಿ. ಆದರೆ ಪ್ರಮುಖ ಬೆಳೆಗಳನ್ನ ನಾವು ನೋಡೋದಾದ್ರೆ ಒಂದನೇದಾಗಿ ಭತ್ತವನ್ನ ನೋಡೋಣ. ಪ್ರಪಂಚದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ಕ್ಷೇತ್ರ ಹೊಂದಿದೆ ಭಾರತ. ಉತ್ಪಾದನೆಯಲ್ಲಿ ಎರಡನೇ ಸ್ಥಾನವನ್ನು ಹೊಂದಿದೆ. ಮುಂಗಾರು ಅಥವಾ ಖಾರಿಫ್ ಬೆಳೆ ಇದಾಗಿದೆ. 25%ರಷ್ಟು ಉಷ್ಣಾಂಶ 25 ಡಿಗ್ರಿ ಸೆಲ್ಸಿಯಸ್ ಸರಾಸರಿ ಬೇಕು. 100ರಿಂದ 200 ಸೆಂಟಿಮೀಟರ್ ವಾರ್ಷಿಕ ಸರಾಸರಿ ಮಳೆಯನ್ನು ಪಡೆದಿರಬೇಕು. ಅತಿ ಹೆಚ್ಚು ಭತ್ತವನ್ನು ಬೆಳೀತಕ್ಕಂಥ ರಾಜ್ಯ ಪಶ್ಚಿಮ ಬಂಗಾಳ. ಒಡಿಸ್ಸಾ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಪಂಜಾಬ್, ಉತ್ತರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಭತ್ತವನ್ನ ಬೆಳೆಯಲಾಗ್ತದೆ. ನೋಡಿ, ಇಲ್ಲಿ ಭತ್ತವನ್ನ ಬೆಳೀತಕ್ಕಂಥ ಪ್ರದೇಶಗಳು ಯಾವುವು ಅನ್ನೋದನ್ನ ನೀವು ಈ ಮ್ಯಾಪ್ ಮುಖಾಂತರ ನೋಡ್ಬೋದು. ಇಲ್ಲಿ ನೋಡಿ, ಅತಿ ಹೆಚ್ಚು ಭತ್ತ ಬೆಳೀತಕ್ಕಂಥ ಪ್ರದೇಶಗಳು ಈ ರೀತಿಯಾಗಿ ಮಾರ್ಕ್ ಮಾಡಿದ್ದಾರೆ. ಇದನ್ನ ನೀವು ನೋಡಿ, ಪಶ್ಚಿಮ ಬಂಗಾಳ, ಒಡಿಸ್ಸಾ, ಜಾರ್ಖಂಡ್, ಛತ್ತೀಸ್ಗಢ, ಬಿಹಾರ್ ಈ ಪ್ರದೇಶದಲ್ಲಿ ಹೆಚ್ಚು ಬೆಳೆಯಲಾಗ್ತದೆ. ಕಡಿಮೆ ಬೆಳೆಯುವ ಪ್ರದೇಶಗಳಂದ್ರೆ ಇಲ್ಲಿದೆ ನೋಡಿ, ಇದನ್ನ ನೀವು ನೋಡ್ಕೊಳ್ಬಹುದು. ನೆಕ್ಸ್ಟ್ ಗೋಧಿ ಚಳಿಗಾಲ ಅಥವಾ ರಬಿ ಬೆಳೆ ಅಂತ ಕರೀತಾರೆ. 10ರಿಂದ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅವಶ್ಯಕತೆ ಇದೆ. 50ರಿಂದ 70 ಸೆಂಟಿಮೀಟರ್ ವಾರ್ಷಿಕ ಸರಾಸರಿ ಮಳೆ ಬೇಕು. ಜೇಡಿ ಮಣ್ಣು, ಕಪ್ಪು ಮಣ್ಣು ಅಲ್ಲಿ ಈ ಗೋಧಿಯನ್ನು ಹೆಚ್ಚು ಬೆಳೆಯಲಾಗ್ತದೆ. ಪಂಜಾಬ್ ಗೋಧಿಯ ಕಣಜ ಅಂತ ಕರೀತಾರೆ. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ್, ರಾಜಸ್ಥಾನ್, ಕರ್ನಾಟಕದ ಉತ್ತರ ಭಾಗ ಮತ್ತು ಮಹಾರಾಷ್ಟ್ರದಲ್ಲಿ ಗೋಧಿ ಬೆಳೆಯನ್ನ ಹೆಚ್ಚಾಗಿ ಬೆಳೆಯಲಾಗ್ತದೆ. ನೋಡಿ, ಇಲ್ಲಿ ಅತಿ ಹೆಚ್ಚು ಗೋಧಿಯನ್ನ ಬೆಳೀತಕ್ಕಂಥ ಪ್ರದೇಶಗಳು ಇಲ್ಲಿದೆ ನೋಡಿ. ಪಂಜಾಬ್, ಹರಿಯಾಣ, ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ್ ಈ ಭಾಗದಲ್ಲಿ ಹೆಚ್ಚು ಗೋಧಿಯನ್ನ ಬೆಳೆಯಲಾಗ್ತದೆ. ನೆಕ್ಸ್ಟ್ ನೋಡಿ, ಕಬ್ಬು. ಕಬ್ಬು ಇದೊಂದು ಪ್ರಮುಖವಾಗಿರ್ತಕ್ಕಂಥ ವಾಣಿಜ್ಯ ಬೆಳೆ. ಇದೊಂದು ವಾಣಿಜ್ಯ ಬೆಳೆ. ಕಬ್ಬಿನ ಉತ್ಪಾದನೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. 21ರಿಂದ 26 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅವಶ್ಯಕತೆಯನ್ನು ಹೊಂದಿದೆ. 100ರಿಂದ 150 ಸೆಂಟಿಮೀಟರ್ ವಾರ್ಷಿಕ ಮಳೆಯ ಅವಶ್ಯಕತೆ ಇದೆ. ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು ಕಬ್ಬಿನ ಬೆಳೆಗೆ ಹೆಚ್ಚು ಸೂಕ್ತವಾಗಿದೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ, ಗುಜರಾತ್, ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಪ್ರಮುಖ ವಾಣಿಜ್ಯ ಬೆಳೆ ಕಬ್ಬನ್ನ ಬೆಳೀತಾರೆ. ನೆಕ್ಸ್ಟ್ ಹೊಗೆ ಸೊಪ್ಪು ಅಥವಾ ಇದನ್ನ ತಂಬಾಕು ಅಂತ ಹೇಳಿ ಕರಿತೀವಿ. ಜಗತ್ತಿನಲ್ಲಿ ಹೊಗೆಸೊಪ್ಪಿನ ಉತ್ಪಾದನೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ, ಥರ್ಡ್ ಸ್ಟೇಜ್. 21ರಿಂದ 27 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅವಶ್ಯಕತೆ ಇದೆ. 50 ಸೆಂಟಿಮೀಟರ್ ವಾರ್ಷಿಕ ಸರಾಸರಿ ಮಳೆಯ ಅವಶ್ಯಕತೆ ಇದೆ. ಆಂಧ್ರ ಪ್ರದೇಶ, ಗುಜರಾತ್, ಉತ್ತರ ಪ್ರದೇಶ, ಕರ್ನಾಟಕ, ಬಿಹಾರ್, ತಮಿಳುನಾಡು, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಹೆಚ್ಚು ಹೊಗೆಸೊಪ್ಪು ಉತ್ಪಾದನೆ ಮಾಡಲಾಗುತ್ತದೆ. ವಿಶೇಷ ಏನಂದ್ರೆ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರ ಹೊಗೆಸೊಪ್ಪು ಮಾರುಕಟ್ಟೆ ಕೇಂದ್ರವನ್ನ ಹೊಂದಿದೆ. ನೀವು ಇದನ್ನ ನೆನಪಿಟ್ಕೊಳ್ಬೇಕು, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ನೆಕ್ಸ್ಟ್ ಹತ್ತಿ ಬೆಳೆಯನ್ನು ನೋಡೋದಾದ್ರೆ ಇದು ಪ್ರಮುಖ ನಾರಿನ ಬೆಳೆ. ಇದು ಪ್ರಪಂಚದಲ್ಲಿ ಹತ್ತಿ ಬೆಳೆಯಲ್ಲಿ ಭಾರತ ಪ್ರಥಮ ಸ್ಥಾನದಲ್ಲಿದೆ, ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದಕ್ಕೆ 20ರಿಂದ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅವಶ್ಯಕತೆ ಇದೆ. 75ರಿಂದ 150 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ, ವಾರ್ಷಿಕ ಮಳೆ ಸರಾಸರಿ ಬೇಕು. ಮುಂಗಾರು ಬೆಳೆಯಾಗಿ ಇದನ್ನ ಬೆಳೆಯಲಾಗ್ತದೆ. ಗುಜರಾತ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಹರಿಯಾಣ, ಕರ್ನಾಟಕ, ಮಧ್ಯಪ್ರದೇಶಗಳಲ್ಲಿ ಈ ಬೆಳೆಯನ್ನ ಬೆಳೆಯಲಾಗ್ತದೆ.
ನಾವು ಇನ್ನೊಂದು ತೋಟಗಾರಿಕೆ ಬೆಳೆಯನ್ನು ನೋಡೋದಾದ್ರೆ ಚಹಾ. ಇದೊಂದು ಪಾನೀಯ ಬೆಳೆ. ಭಾರತ ಚಹಾ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಮೊದಲ ಸ್ಥಾನವನ್ನು ಪಡೆದಿದೆ. ಇದೊಂದು ಬಹುವಾರ್ಷಿಕ ಬೆಳೆಯಾಗಿದ್ದು 21 ಡಿಗ್ರಿ ಸೆಲ್ಸಿಯಸ್ ವಾರ್ಷಿಕ ಸರಾಸರಿ ಉಷ್ಣಾಂಶ ಬೇಕು. 150ರಿಂದ 200 ಸೆಂಟಿಮೀಟರ್ ಮಳೆಯ ಅವಶ್ಯಕತೆ ಈ ಚಹಾಕ್ಕಿದೆ. ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು, ಕೇರಳ, ಕರ್ನಾಟಕದಲ್ಲಿ ಚಹಾದ ಉತ್ಪಾದನೆ ಆಗ್ತದೆ. ಹೆಚ್ಚು ಗುಡ್ಡಗಾಡು ಅಥವಾ ಬೆಟ್ಟದ ಪ್ರದೇಶದ ಇಳಿಜಾರದಲ್ಲಿ ಇದನ್ನ ಬೆಳೆಯಲಾಗ್ತದೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಪಾಠದಲ್ಲಿರ್ತಕ್ಕಂಥ ನೋಟ್ಸ್ ನೋಡೋದಾದ್ರೆ, ತೋಟಗಾರಿಕೆ ಬೇಸಾಯದ ಪ್ರಗತಿಯನ್ನು ಸುವರ್ಣ ಕ್ರಾಂತಿ ಎಂದು ಕರೆಯುತ್ತಾರೆ. ಅಂದ್ರೆ ಗೋಲ್ಡನ್ ರೆವಲ್ಯೂಷನ್, ಗೋಲ್ಡನ್ ರೆವಲ್ಯೂಷನ್ ಅಂತ ಕರಿತೀವಿ. ನೆಕ್ಸ್ಟ್, ವಾಣಿಜ್ಯ ಮಾದರಿಯ ಪುಷ್ಪ ಕೃಷಿ, ಫ್ಲೋರಿಕಲ್ಚರ್ ಅಂತ ಇದನ್ನ ಕರಿತೀವಿ. ಫ್ಲೋರಿಕಲ್ಚರ್ ಅನ್ನ ನೆನ್ಪಿಟ್ಕೊಳ್ಬೇಕು. ಪುಷ್ಪ ಬೇಸಾಯದ ಪ್ರಮುಖ ರಾಜ್ಯಗಳೆಂದರೆ ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಪಶ್ಚಿಮ ಬಂಗಾಳ, ಹಿಮಾಚಲ ಪ್ರದೇಶ್ ಮತ್ತು ಹರಿಯಾಣ ಮತ್ತು ರಾಜಸ್ಥಾನ್ ರಾಜ್ಯಗಳು. ಇಲ್ಲಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಪಾಠ ಮುಕ್ತಾಯವಾಗುತ್ತದೆ. ನಿಮಗೆ ಇನ್ನೂ ಯಾವ ರೀತಿಯ ಪಾಠ ಬೇಕು ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇದನ್ನ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಿಮ್ಮ ಸಪೋರ್ಟ್ ನಮಗೆ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಎಕ್ಸಾಮ್ ಹತ್ತಿರದಲ್ಲಿರುವಾಗ ಈ ನೋಟ್ಸ್ಗಳು ನಿಮಗೆ ತುಂಬಾ ಹೆಲ್ಪ್ ಆಗ್ತವೆ. ಧನ್ಯವಾದಗಳು.